ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ರೈತ ಪರ್ವ ಎಂಬ ಸಂಘಟನೆ ರಾಜ್ಯ ಅಧ್ಯಕ್ಷರಾದ ಅರುಣ್ ಕುಮಾರ್ ಹಾಗೂ ತಾಲೂಕು ಅಧ್ಯಕ್ಷರಾದ ಕುರುವಂಕ ಶಿವೇಗೌಡರ್ ಅವರ ಸಮ್ಮುಖದಲ್ಲಿ ಉದ್ಘಾಟನೆಯಾಯಿತು. ಈ ಸಂದರ್ಭದಲ್ಲಿ ಕೆಲವು ಸದಸ್ಯರುಗಳು ಸೇರ್ಪಡೆಯಾದರು.
ಚನ್ನರಾಯಪಟ್ಟಣ ಪದಾಧಿಕಾರಿಗಳಾಗಿ ಶಿವೇಗೌಡ ಕುರುವಂಕ, ತಾಲೂಕು ಅಧ್ಯಕ್ಷರು ಮಧು, ಉಪಾಧ್ಯಕ್ಷರು ಗಿರೀಶ್ ಬಾಬು ಬಾಗೂರು, ಕಾರ್ಯದರ್ಶಿ ವಿಶ್ವನಾಥ್ ಚನ್ನರಾಯಪಟ್ಟಣ, ನಟೇಶ್ ಬಿಂಡೇನಹಳ್ಳಿ, ಅಪ್ಪಾಜಣ್ಣ, ಚಂದ್ರಣ್ಣ, ಮಹಿಳಾ ಅಧ್ಯಕ್ಷರಾಗಿ ಪುಷ್ಪ ಕುರುವಂಕ, ಕುರುವಂಕ ರಘು, ಮಲ್ಲಿಕಾರ್ಜುನ್, ಸಂತೋಷ, ಮಂಜೇಗೌಡ ಕುರುವಂಕ, ಸ್ವಾಮಿ ಮತಿಘಟ್ಟ, ಅರೆಸ್ವಾಮಿನಹಳ್ಳಿ ಪುಟ್ಟೇಗೌಡರು, ಬಾಗೂರು ಶಂಕರಣ್ಣ ಮುಂತಾದವರು ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಅರುಣ್ ಕುಮಾರ್ ಅವರು ಮಾತನಾಡಿ, ಹಾಸನ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ರೈತ ಪರ್ವ ಸಂಘಟನೆ ಬೃಹತ್ಕಾರವಾಗಿ ಬೆಳೆದು
ಚರ್ಚೆ ಮಾಡಿದ್ರು, ದಯವಿಟ್ಟು ಸಂಘಟನೆ ಬೆಳೆಸಬೇಕು, ಹಾಗೆ ಬೆಳಿಬೇಕು ಅಂತೆಲ್ಲ ಚರ್ಚೆ ಮಾಡಿದ್ರು.
ಸುತ್ತಮುತ್ತಲಿನ ರೈತರ ಸಮಸ್ಯೆಗಳನ್ನು ಬಗೆಹರಿಸಬೇಕು.
ಆ ವಿಚಾರವಾಗಿ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೊದಲು ನಿಮ್ಮ ಕುಟುಂಬದ ಆರೋಗ್ಯ ಮುಖ್ಯ.
ಇದಕ್ಕಾಗಿ ನಿಮ್ಮಂಥವರ ಸಹಕಾರ ಪ್ರಮುಖವಾಗಿದ್ದು ಎಂಬುದು ಮನವರಿಕೆ ಮಾಡಿದರು.
ಏನು ನಿಮ್ಮ ಕುಟುಂಬ ಇದೆ, ನಿಮ್ಮ ಮಕ್ಕಳಿದ್ದಾರೆ, ಮನೇಲಿ ಎಲ್ಲ ಇದ್ದಾರೆ, ಅವರ ಕುಟುಂಬದ ಆರೋಗ್ಯ ಮುಖ್ಯ.
ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಪರ್ವ ಸಂಘಟನೆಯನ್ನು ಸೇರಿ ರೈತ ಪರ್ವವನ್ನು ಪರ್ವತವಾಗಿ
ಆರೋಗ್ಯ ಬೇಕು ಅಂದ್ರೆ ಏನು ಮಾಡಬೇಕು ನಾವು?
ನರ್ವಸ್ ಆಗ್ಬಿಟ್ಟಿದ್ರಿ.
ಬೆಳೆಸಬೇಕೆಂದು ವಿವರಿಸಿದರು.
ಏನು ಮಾತಾಡಿ ಎಲ್ಲ ನರ್ವಸ್ ಆಗಿದೆ ಅವನಿಗೆ. ಯಾಕೋಸ್ಕರ ನರ್ವಸ್ ಆಗಿದೆ ಅಂದ್ರೆ ಈ ಟೌವಲ್ಲು ಅಧಿಕಾರಿಗಳನ್ನ ನರ್ವಸ್ ಮಾಡುತ್ತೆ. ಏನ್ ಹೇಳಿ? ಅದರಿಂದ ನಾವು ಒಳ್ಳೆ.
ವಿಜಯಣ್ಣರು, ನಮ್ಮ ದೇವೇಗೌಡರು, ನಮ್ಮ ಅರುಣ್ ಕುಮಾರ್ ಸಾರು,
ಒಟ್ಟಿಗೆ ರೈತ ಪರ ಕುಟುಂಬ.
ನಾವು ಒಟ್ಟಿಗೆ ರೈತ ರೈತರ ಪರ ಕುಟುಂಬದಿಂದ ನಾವು ಮಾತಾಡ್ತಾ ಇದ್ದೀನಿ.
ಜೈ.
ನಾವೇನು ಅಂದರೆ, ನಾವು ಇವತ್ತು ಮುಂದೆ ಬರಬೇಕು ಅಂದರೆ ಇವ್ರು ಹೇಳ್ದಂಗೆ ನಾವು ಪೇಪರ್ನ ಮುಕ್ತ ಮಾಡಬೇಕು. ಆಮೇಲೆ ಇದು ಮಾರ್ಕೆಟಲ್ಲಿ ಕಾಯಿ ಕೇಡನ್ನ ಹತ್ತು ಕೇಳ್ತಾ ಇರ್ತವೆ, ಅದನ್ನು ಮುಕ್ತ ಮಾಡಬೇಕು. ನಮ್ಮ ರೈತರು ಅನುಕೂಲ ಆಗ್ಬೇಕಂದ್ರೆ ಇವೆಲ್ಲ ಕಂಟ್ರೋಲ್ ಕಂಟ್ರೋಲ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ನಾವು ಬರಬೇಕು. ಆಮೇಲೆ ನಾವೆಲ್ಲ ಹೋಗ್ಬಿಟ್ಟು ಮಾಡ್ಕೊಂಡು ಹೋಗ್ಬೇಕು. ಹಿಂದೊಂದು ಮುಂದೊಂದು ಮಾತಾಡಬಾರ್ದು. ಮತ್ತು ಇವರೆಲ್ಲರೂ ಶಾಲನ್ನು ಶಂಕರಣ್ಣ ಮುಚ್ಕೊಂಡು ಹೋಗ್ತಾರೆ ಅಂತ ಆ ಕೆಲಸ ಮಾಡ್ತಾವ್ರೆ, ನಾವು ನಾವು ನೋಡಿದ್ವಿ ಕಣ್ಣಿಂದವ, ಅದನ್ನು ಮಾಡಬಾರ್ದು. ಇಷ್ಟು ಹೇಳ್ಬಿಟ್ಟು ನಾವು ಮಾತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಕುಮಾರ್ ಅಂತೇಳಿ. ನಾ ಮೂಲತಃ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕವರು. ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವ ಅಂತೇಳಿ ಸಂಘಟನೆ ಹುಟ್ಟಾಕಕ್ಕೆ ಒಂದು ಕಾರಣ ಏನಪ್ಪ ಅಂದರೆ, ಸರ್ ಹೇಳ್ದಂಗೆ ಎಲ್ಲರೂ ಸಾಲಗಳನ್ನ ದುರುಪಯೋಗ ಪಡಿಸ್ಕೊತಾರು. ಇದರಲ್ಲಿ ನಾಲ್ಕು ಥರ ದುರುಪಯೋಗ ಪಡಿಸ್ಕೊತಾರೆ. ಒಂದು, ಕೆಲವರು ಹೊಟ್ಟೆಪಾಡಿಗೋಸ್ಕರ ಸಾಲ ಹಾಕ್ತಾರೆ. ಎರಡನೇದಾಗಿ ಹೆಸರು ಮಾಡೋಕ್ಕೋಸ್ಕರ ಸಾಲ ಹಾಕ್ತಾರೆ. ಮೂರನೇದಾಗಿ ಹಣ ಮಾಡೋಕ್ಕೋಸ್ಕರ ಸಾಲ ಹಾಕ್ತಾರೆ. ನಾನು ಈ ಮೂರನ್ನು ಬಿಟ್ಟು ಜನಕ್ಕೋಸ್ಕರ ಸಾಲ ಹಾಕಿದ್ವಿ.
ಯಾಕೆಂದ್ರೆ ನನ್ನ ಮನೇಲಿ ನಾಲ್ಕು ಜನ I A S I P S ಅಧಿಕಾರಿಗಳಿದ್ದಾರೆ. ನನ್ನ ಹೆಂಡತಿ ಕೂಡ ಜೈಲರು, ನನ್ನ ಮಾವ ರಿಟೈರ್ಡ್ I G, ನಮ್ಮ ಒಬ್ಬ ಅಣ್ಣ ಬಂದು I A S officer. ನನ್ನ ಮನೇಲಿ ದಿನ ತಿಂಗಳಿಗೆ ಒಂದು ಐವತ್ತರಿಂದ ಒಂದು ಲಕ್ಷ ತಗೋಪ್ಪ, ತಿನ್ನು ಉಣ್ಣು ನಮಗೆ ಬಿಟ್ಟು ಮನೆ ಮಲ್ಕೊಂತಾರೆ. ಇಲ್ಲ ಮನೇಲಿ ಕೂರಕ್ಕಾಯ್ತಿಲ್ಲ, ನಾನು ಸ್ವಲ್ಪ ಹಿಂಗೆ ಓಡಾಡ್ಕೊಂಡೇ ಬದುಕ್ತಾ ಇದ್ದೀನಿ ನಿಮ್ಗಳ ಜೊತೆ ಅಷ್ಟೇ. ದಿನ ಪ್ರತಿದಿನ ಇದೇ ಜಗಳ ನಮ್ಮ ಮನೆಯಲ್ಲಿ. ನಮ್ಮದೇ ಇವ್ರು ಯಾಕೆ ಟೆನ್ಷನ್ ತಗೋತಾರೆ, ನಿಮ್ಗೆ ಯಾಕೆ ಬೇಕು ಅಂತ ಇಲ್ಲ. ಯಾಕೆಂದ್ರೆ ನಾನು ಮೊದಲಿಂದ ಸ್ವಲ್ಪ ಜನಗಳ ಜೊತೆ ಬೆಳೆದ ಅಭ್ಯಾಸ ಇರೋದ್ರಿಂದ ಹಂಗಾಗಿ ಹಿಂಗೆ ಜನಗಳ ಸೇವೆ ಮಾಡಿಕೊಂಡು ಇವತ್ತು ಕೂಡ ಸರ್ ಹೇಳಿದ್ರು, ಇಲ್ಲಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿ ಇಲ್ಲ, ನಮ್ಮಲ್ಲಿ ಆ ಭೇದ ಭಾವ ಇಲ್ಲ. ಇವತ್ತು ನೀವು ನಮ್ಮ ಆಫೀಸಿಗೆ ಬನ್ನಿ, ಆಫೀಸ್ ಕಸ ನಾನೇ ಹೊಡಿತೀನಿ, ನಿಮ್ಗೆ ಟೀ ಊಟ ತಂದು ನಾನೇ ಕೊಡ್ತೀನಿ, ಬೇರೆ ಯಾರನ್ನೂ ಇಟ್ಕೊಂಡಿಲ್ಲ. ಇಲ್ಲಿ ಯಾರು ಮೇಲು ಕೀಳು ಭೇದ ಭಾವ ಯಾವುದಿಲ್ಲ. ಏನು ಅಧ್ಯಕ್ಷರೇ, ಇವತ್ತು ಆ ಕೆಲಸ ಮಾಡಿ ನಡೆ ಮಾಡಿಸ್ ನಡ್ಕೊಳ್ತಾ ಇದ್ದೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅಲ್ಲ, ಬೇರೆಯವರು ಎಲ್ಲರೂ ನೋಡಿದೀನಿ ಅಂದ್ರಲ್ಲ, ಲಾಸ್ಟಾಗಿ ನಮ್ಮನ್ನೂ ಒಂದ್ಸಲ ನೋಡ್ಬಿಡಿ. ಹಲೋ ಸರ್, ಅಲ್ಲ ನೀವು ಹೇಳೋದು ಸತ್ಯ. ಕೆಲವು ಜನ ತಾಲೂಕು ಆಫೀಸ್ಗೋಸ್ಕರ ಅವ್ರ ಕೆಲಸಕ್ಕೋಸ್ಕರ ಸಾಲ ಹಾಕೋಯ್ತಾರೆ, ಯಾವ ಪೊಲೀಸ್ ಸಿಗ್ನಲ್ ಪಾಸ್ ಆಗೋಕ್ಕೋಸ್ಕರ ಹಾಕೋಯ್ತಾರೆ, ಸ್ಟೇಷನ್ಗೋಸ್ಕರ ಹಾಕೋಯ್ತಾರೆ, ಸೆಟ್ಲ್ಮೆಂಟ್ಗೋಸ್ಕರ ಹಾಕೋಯ್ತಾರೆ. ನಮ್ಗೆ ಇದು ಯಾವ್ದು ಅವಶ್ಯಕತೆನೂ ಇಲ್ಲ.
ಇಲ್ಲಿ
ಮೇನದಾಗಿ ನಿಮ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ, ನಮ್ಮ ರೈತ ಪರ್ವ ಸಂಘಟನೆಯಿಂದ ಯಾವುದೇ ಒಂದು ರೂಪಾಯಿ ದುಡ್ಡನ್ನ ನಾನು ನಿಮಗೆ ಕೊಡಲ್ಲ, ನಿಮ್ಮ ಹತ್ರ ಒಂದು ಸಿಂಗಲ್ ರುಪೀಸ್ ನಾನು ಕೇಳಲ್ಲ. ನೀವು ಮಧ್ಯರಾತ್ರಿ ಫೋನ್ ಮಾಡಿ ಕಷ್ಟ ಇದೆ ಅಂತೇಳಿ ಇಲ್ಲಿ ಸಂಬಂಧಪಟ್ಟವರು ನಾವುಗಳು ಯಾರೋ ಒಬ್ಬರು ನೀವು ಬಂದು ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತೀವಿ. ಇದನ್ನು ನಾನು ನೇರವಾಗಿ ಯಾವುದೇ ನಾನು ಇಲ್ಲಿ ಬಂದಿದ್ದೀನಿ ಪೆಟ್ರೋಲ್ ಕಾಸು ಕೊಡಿ, ಇಲ್ಲಿ ಬಂದಿದ್ದೀನಿ ಊಟ ಕೊಡಿಸಿ, ದೇವರನ್ನಾಗ ಅದು ಯಾವುದು ಕೇಳಿಲ್ಲ, ಕೇಳೋದು ಇಲ್ಲ. ನಾವೇ ನಾಲ್ಕು ಜನಕ್ಕೆ ಊಟ ಕೊಡಿಸ್ಬಿಟ್ಟು ನಮ್ಮದಾಗೆ ನೀವು ನಮ್ಮ ರೈತ ಕುಟುಂಬ ಚೆನ್ನಾಗಿದ್ರೆ ಸಾಕು, ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ತಮ್ಮಲ್ಲಿ ಯಾವ್ದಾದ್ರು ಅಬ್ಜೆಕ್ಷನ್ ಇದೆಯಾ? ಏನಾರು ಇದ್ರೆ ಕೇಳಿ. ಈಗ ಒಬ್ಬರೇ ಮಾತಾಡಿದ್ರೆ ಅದು ಒಂದ್ ಸೈಡ್ ಆಗ್ಬಿಡುತ್ತೆ. ನೀವು ಏನಾರು ಕೇಳಬೇಕು, ನಮಗೋಸ್ಕರ ಏನು ಮಾಡ್ತೀರಿ, ನೀವು ನಮ್ಗೇನು ಮಾಡ್ತೀರಿ ಅಂತ. ಏನು ಸರ್?
ಕೆಲವರು ರಾಜ್ಯಾಧ್ಯಕ್ಷರವರೇ ಕಾರ್ ತಗೊಂಡ್ರೆ ಕಾರ್ ಬೀಚ್ ಕೊಡ್ಬೇಕಾಗ್ತದೆ ನಾವು.
ಅದು ಮೊದಲೇ ಹೇಳ್ಬಿಟ್ಟೆ ನಾನು, ಇವಾಗ ಕೇಳಿಲ್ಲ ಅಂತ.
ಅಲ್ಲ, ಅಲ್ಲ, ನಮ್ಮಲ್ಲಿದೆ, ಅದಕ್ಕೋಸ್ಕರ ನಾವು ಗಮನಕ್ಕೆ ಹಾಕಿದ್ದು.
ಸಂಘಟನೆಯಲ್ಲಿ ಇಲ್ಲ ಅದು.
ಅವು ಇನ್ಮೇಲೆ ಆಗ್ಬಾರ್ದು ಅಂತ ನನ್ನ ಅನುಭವ.
ಅಲ್ಲ, ಇನ್ಮೇಲಲ್ಲ, ಮಾಡೋದೇ ಇಲ್ಲ.
ಅಂತ ರಾಜ್ಯಾಧ್ಯಕ್ಷ ನಮ್ಗೆ ಸಿಕ್ಕಿದ್ರ ಅಂತ ಬೇಡ ಅಂತ ನಾನು ಹೇಳೋದು.
ನಾನು ಮೊದಲೇ ಹೇಳ್ಬಿಟ್ಟೆ ನಿಮಗೆ, ನಾನು
ಹಾ.
ಸರ್, ಇಲ್ಲಿ ಒಂದು ವಿಚಾರ ಹೇಳ್ತೀವಿ ಕೇಳಿ.
ಇದನ್ನ ಏಕು ಯಾಕೋಸ್ಕರ ಹಾಕಿದ್ದೀನಿ ಅಂತ.
ಇಲ್ಲಿ ಒಂದು ಐದಾರು ಜನ ಇದ್ದೇವೆ. ಯಾರೋ ಇಲ್ಲಿ ಬಡ ಕುಟುಂಬದಿಂದ ಬಂದ, ರೈತ ಕುಟುಂಬದಿಂದ ಬಂದಿದ್ದೇವೆ. ಯಾರೋ ಈಗ ತಿಂಗಳಿಗೆ ಲಕ್ಷಕ್ಕೆ ಕಮ್ಮಿ ಯಾರೋ ಆದಾಯ ಇರ್ತಕ್ಕಂಥ.
ಕೋಟಿ ಕೆಲಸ ಕೊಟ್ಕೊತಾನೆ, ಅಲ್ಲಿ ಮೂರ್ನಾಲ್ಕು ಕೋಟಿ ಕೆಲಸ ಮಾಡಿಸ್ತಾನೆ, ಆಫೀಸರ್ ಒಂದು ನಾಲ್ಕೈದು ಕೋಟಿ ಕೊಡ್ತಾನೆ, ಇಪ್ಪತ್ತೈದು ಕೋಟಿ ತಂದು ಅದೇ ದುಡ್ಡು ತಂದು ನಮಗೆ ನಾಯಿ ಬಿಸ್ಕೆಟ್ ಎಸ್ತಾನೆ ಎಸಿತಾನೆ. ನಾವು ಇದರಿಂದ ಹೊರ ಬರಬೇಕು, ತುಂಬಾನೇ ಚೇಂಜ್ ಆಗಬೇಕು. ಏಕೆಂದರೆ ಇದು ನಮ್ಮ ಒಂದು ರೈತ ಪರ್ವದ ಅಜೆಂಡಾನೇ ಬೇರೆ ಇದೆ. ಇಡೀ ಕರ್ನಾಟಕದಲ್ಲಿ ಪ್ರತಿ ಊರಿಗೆ ಬೋರ್ಡ್ ಹಾಕಿ ಪ್ರತಿ ಮನೆ ಮನೆಗೂ ಇದನ್ನ ತಿಳುವಳಿಕೆ ಹೇಳ್ಬೇಕು. ಇಲ್ಲಿ ನಾನೇನು ದೊಡ್ಡದಾಗಿ ಬೆಳಿಬೇಕು ಅಂತ ಬಂದಿಲ್ಲ, ನನಗೆ ಆ ಥರ ಅವಕಾಶನೂ ಆ ಥರ ಆ ಥರ ಆ ರೀತಿ ಆಸೆ ಆಕಾಂಕ್ಷೆಗಳು ಯಾವುದೂ ಕೂಡ ಇಲ್ಲ. ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ನಾನು ನೆಮ್ಮದಿಯಾಗಿದ್ದೀನಿ, ಇದ್ರ ಅವಶ್ಯಕತೆಯೂ ಇಲ್ಲ. ಏನೋ ನೊಂದ ನಾಲ್ಕು ಜನಕ್ಕೆ ರೈತರಿಗೆ ಒಳ್ಳೇದಾದ್ರೂ ಸಾಕು ಅಂತೇಳಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಮುಂದೊಂದು ದಿನ ನಿಮಗೆ ಗೊತ್ತಾಗುತ್ತೆ ಇವರು ಒಳ್ಳೆಯವರು ಕೆಟ್ಟವರು, ಇವ್ರನ್ನ ಸ್ವಾಗತ ಮಾಡಬೇಕು. ಎಲ್ಲರೂ ಬರ್ತದೆ ಊರಿಂದ ಆಚೆ ಹಿಂದೆಲ್ಲ ಬೋರ್ಡ್ ಹಾಕ್ತಿದ್ದ ರೈತ ಹಳ್ಳಿಗಳಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಜಾಗ ಇಲ್ಲ ಅಂತೇಳಿ. ಹಂಗೆ ನೀವು ಕೂಡ ಅಷ್ಟೇ. ನೆಕ್ಸ್ಟು ಭ್ರಷ್ಟ ಅವ್ರಿಗೆ, ಭ್ರಷ್ಟ ಅರುಣ್ ಕುಮಾರ್ಗೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ತಾಲೂಕಿಗೆ ಜಾಗ.
ಎಲ್ಲರೂ ಸೇರಿ ಇಲ್ಲೇ ಹಾಕಿದ್ವಿ ಯಾರ ಮೇಲೆ ವರ್ಕ್ ಮಾಡ್ಬೇಕಂತೇಳಿ. ಎಲ್ಲರೂ ಸೇರಿ, ನಾವು ಒಬ್ಬನೇ ಅಂತಲ್ಲ, ಎಲ್ಲರೂ ಸೇರಿ ವರ್ಕ್ ಮಾಡೋಣ. ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ವಿಚಾರಗಳಿದೆ, ಅದನ್ನ ದೊಡ್ಡ ದೊಡ್ಡ ಸಭೆಗಳಲ್ಲಿ ಖಂಡಿತ ಮಾತಾಡೋಣ. ಹಾಗಾಗಿ ನನ್ನ ನಾನು ನಿಮ್ಮ ವಯಸ್ಸಲ್ಲಿ ಚಿಕ್ಕವನಿರ್ಬೋದು, ಸಣ್ಣ ಪುಟ್ಟ ತಪ್ಪಾಗಿ ಏನಾರು ಮಾತಾಡಿದ್ರೆ ತಾಬಿಟ್ಟು ಹೊಟ್ಟೆ ಹಾಕೊಂಡು ನನ್ನ ಮಂದಿಸ್ಬೇಕಂತ ಮೂಲಕ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾಗೆ ನಮ್ಮ ಚನ್ನರಾಯಪಟ್ಟಣ ತಾಲೂಕು ಕಮಿಟಿಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಶುಭ ಕೋರ್ತಾ ಇದ್ದೀನಿ.